Hey hi ಎಲ್ರಿಗೂ ನಮಸ್ಕಾರ, welcome to my channel. ಇವತ್ತು ನಾನು ನ್ಯೂಜಿಲ್ಯಾಂಡ್ ಅಲ್ಲಿರೋ ನಮ್ಮ ಮನೆ ಹೋಮ್ ಟೂರ್ನ ತೋರ್ಸೋಣ ಅಂತ ಅನ್ಕೊಂಡಿದೀನಿ. ಸ್ವಲ್ಪ ಜನ ಫ್ರೆಂಡ್ಸು ನನಗೆ ಮೆಸೇಜ್ ಮಾಡಿದ್ರು, ಹೋಮ್ ಟೂರ್ ಕೊಡು ನೋಡೋಣ ಹೇಗಿದೆ ನ್ಯೂಜಿಲ್ಯಾಂಡ್ ಅಲ್ಲಿ ಅಂತ ಹೇಳಿ. ಸೊ ಇವತ್ತು ಹೋಮ್ ಟೂರ್ ನೋಡೋಣ ಬನ್ನಿ. ಇದೇ ನಮ್ಮನೆ. ಸೊ ಬನ್ನಿ. ಎಂಟ್ರೆನ್ಸಿಗೆ ಬಂದಿದ ತಕ್ಷಣನೇ ತುಳಸಿ ಗಿಡ ಹಾಕಿರ್ತೀನಿ ಯಾವಾಗ್ಲೂ. ಇವಾಗ ತುಳಸಿ ಗಿಡ ಹೋಗಿದೆ ಮಳೆ ಇರೋದ್ರಿಂದ, ಮತ್ತೆ ಹಾಕ್ಬೇಕು. ಇಲ್ಲಿ ಬಂದ್ರೆ ಎಂಟ್ರೆನ್ಸು ಯಾವಾಗ್ಲೂ ಸಿ ಸಿ ಕ್ಯಾಮ್ರಾ ಇರುತ್ತೆ. ಫ್ರಂಟ್ ಡೋರ್ ಒಳಗ್ ಬಂದಿದ ತಕ್ಷಣನೇ ಆ ನಮ್ಗೆ ಇಲ್ಲೊಂದು ಪ್ಯಾಸೇಜ್ ಸಿಗುತ್ತೆ. ಬನ್ನಿ. ನಮಗಿಲ್ಲಿ ಶೂಸ್ ರ್ಯಾಕ್ ಅಂತ ಏನು ಕೊಟ್ಟಿಲ್ಲ, ಸೊ ಹಂಗಾಗಿ ನಾವೇ ಒಂದು ರ್ಯಾಕ್ ಇಟ್ಬಿಟ್ಟು ಡೈಲಿ ವೇರ್ ಶೂಸ್ನ ನಾನು ಇಲ್ಲೇ ಇಟ್ಕೊಂತೀನಿ. ಇನ್ನು ಉಳ್ದಿ ಶೂಸ್ ಎಲ್ಲ ನಾನು ಸ್ಟೋರೇಜ್ ಅಲ್ಲಿ ಇಡ್ತೀನಿ. ಸೊ ಎಂಟ್ರ್ ಆಗಿದ ತಕ್ಷಣನೇ ಲೆಫ್ಟಿಗೆನೆ ನಮಗೆ ಬಾತ್ರೂಮ್ ಸಿಗುತ್ತೆ. ಆ ಇಲ್ಲಿ ಒಂದು ಸ್ಟ್ಯಾಂಡ್ ತರ ಇಟ್ಕೊಂಡಿದೀವಿ, ಟಿಶ್ಯೂ ಪೇಪರು ಮತ್ತೆ ಕ್ಲೀನಿಂಗ್ ಏನೇನ್ ಪ್ರಾಡಕ್ಟ್ಸ್ ಇದೆ ಎಲ್ಲದನ್ನು. ಇದೆಲ್ಲ ನಾವು ಯೂಸ್ ಮಾಡುವಂತ ಪ್ರಾಡಕ್ಟ್ಸ್ ನ ಇಲ್ಲಿ ಇಟ್ಕೊಂತೀವಿ. ಅದ್ ಬಿಟ್ರೆ ವಾಶ್ರೂಮು, ಇಲ್ಲಿ ಫಾಸೆಟ್ ಇಲ್ಲ, ಫಾಸೆಟ್ ಫಿಕ್ಸ್ ಮಾಡ್ಬೇಕು, ಇಲ್ಲ ಅಂದ್ರೆ ಇದೇನೆ ಗತಿ. ಆಮೇಲೆ ಒಂದಷ್ಟು ಇದು ಕೊಟ್ಟಿದ್ದಾನೆ, ಸೊ ಸ್ಟೋರೇಜ್ ಮಾಡ್ಕೊಬೋದು ಆರಾಮಾಗಿ. ಅದ್ ಬಿಟ್ರೆ ನಮಗಿಲ್ಲಿ ಬಾತ್ ಟಬ್ಬೇನೆ ಇರುತ್ತೆ. ಬಾತ್ ಟಬ್ಬು ಮತ್ತೆ ಶಾರ್ ಎರಡೂನು ಒಟ್ಟಿಗೆ ಫಿಕ್ಸ್ ಮಾಡಿರ್ತಾರೆ. ಸೊ ಇಲ್ಲೇ ಶಾರ್ ಮಾಡ್ಕೊಬೇಕು, ಇಲ್ಲ ಬಾತ್ ಟಬ್ನ ಯೂಸ್ ಮಾಡ್ಕೊಬೋದು. ಅದ್ ಬಿಟ್ಟು ಎಕ್ಸ್ಟ್ರಾ ಬಾತ್ರೂಮ್ ತರ ಏನಿಲ್ಲ, ಇದೇನೆ. ಸೊ ನೆಕ್ಸ್ಟ್ ಇದಾದ್ಮೇಲೆ ಹಿಂಗೆ ಸ್ಟ್ರೈಟ್ ಬಂದ್ರೆ ಒಂದ್ ಬೆಡ್ರೂಮ್ ಸಿಗುತ್ತೆ. ಸೊ ಇದು ಮಾಸ್ಟರ್ ಬೆಡ್ರೂಮ್ ತರ, ಇದೇ ದೊಡ್ಡ ಬೆಡ್ರೂಮು ಕಂಪೇರ್ ಮಾಡಿದ್ರೆ. ಇದು three B H K house, but ಇದು ಫಸ್ಟ್ ಬೆಡ್ರೂಮು, ಮಾಸ್ಟರ್ ಬೆಡ್ರೂಮು. ನಾವಿಲ್ಲಿ ಏನ್ ಜಾಸ್ತಿ ಇಟ್ಕೊಂಡಿಲ್ಲ ಐಟಮ್ಸ್ ಎಲ್ಲ. ಒಂದು ಬೆಡ್ ಸೈಡ್ ಟೇಬಲ್ ಇದೆ, ಮತ್ತೆ ಇಲ್ಲಿ ಸೀಲಿಂಗ್ ಫ್ಯಾನ್ ಹಾಕಕ್ಕಾಗಲ್ಲ, ಯಾಕಂತಂದ್ರೆ ಇದ್ ಮನೆ ಎಲ್ಲ ಮರದಲ್ಲಿ ಕಟ್ಸಿರ್ತಾರೆ, ಸಿಮೆಂಟ್ ಅಲ್ಲಿ ಕಟ್ಸಿರಲ್ಲ. ಸೊ ಹಂಗಾಗಿ ಅದ್ ಜಗ್ಗುತ್ತೆ ಅಂದ್ಬಿಟ್ಟು ಸೀಲಿಂಗ್ ಫ್ಯಾನ್ ಹಾಕಲ್ಲ, ಅದಕ್ಕೆ ಟೇಬಲ್ ಫ್ಯಾನೇ ಯೂಸ್ ಮಾಡೋದು. ಆ ಅದ್ ಬಿಟ್ರೆ ಇಲ್ಲಿ ಒಂದ್ ಕಬೋರ್ಡ್ ಕೊಟ್ಟಿದ್ದಾನೆ. ಆ ತುಂಬಾ ಸಿಂಪಲ್ ಕಬೋರ್ಡ್ ಇದು, ಜಾಸ್ತಿ ಇಟ್ಕೊಳಕ್ ಆಗಲ್ಲ. ಅದಕ್ಕೆ ಇದು ನನ್ನ ಹಸ್ಬೆಂಡ್ ಮಾತ್ರ ನಾನು ಇಟ್ಕೊಂಡಿದ್ದೀನಿ. ಒಂದಷ್ಟು ಬಾಕ್ಸ್ಗಳು ಇಟ್ಟಿದ್ದೀನಿ, ಎಕ್ಸ್ಟ್ರಾ ಬಟ್ಟೆಗಳು, ಸೂಟ್ ಕೇಸು ಎಲ್ಲ ಇಲ್ಲಿ ಇಟ್ಕೊಬೋದು ಅಷ್ಟೇ. ಇದು ಮಿನಿಮಮ್ ಸ್ಟೋರೇಜ್, ತುಂಬಾ ಜಾಸ್ತಿ ಸ್ಟೋರೇಜ್ ಬೆಡ್ರೂಮ್ಗಳಲ್ಲಿ ಕೊಟ್ಟಿಲ್ಲ ಇವರು.
ಸೊ ನೆಕ್ಸ್ಟ್ ಹಿಂಗೆ ಹೋಗಿ ಇಲ್ಲೊಂದು ಸಣ್ಣ ಪ್ಯಾಸೇಜ್ ತರ ಇದೆ. ಆ ಲೆಫ್ಟಿಗೆ ಬಂದ್ರೆ ಇಲ್ಲಿ ಇನ್ನೊಂದು ರೂಮ್ ಸಿಗುತ್ತೆ. ಈ ರೂಮ್ನು ನನ್ನ ಹಸ್ಬೆಂಡು ಇವಾಗ ಗೇಮ್ ಆಡೋದಕ್ಕೆ ಮತ್ತೆ ಆಫೀಸ್ ಕೆಲಸ ಮಾಡೋದಕ್ಕೆ ವರ್ಕ್ ಫ್ರಮ್ ಹೋಮ್ಗೆ ಅಂತ ಹೇಳಿ ಇಲ್ಲಿ ಸಿಸ್ಟಮ್ ಹಾಕಿ ಹಾಕೊಂಡಿದ್ದಾನೆ. ಆಮೇಲೆ ಕಬೋರ್ಡ್ಗಳು ಜಾಸ್ತಿ ಇಲ್ಲದೆ ಇರೋ ಕಾರಣ ಈ ಒಂದ್ ಎರಡು ಕಬೋರ್ಡ್ಗಳನ್ನ ನಾವು ತಗೊಂಡಿದೀವಿ. ಇದು ನನ್ನ ಕಬೋರ್ಡು. ಸೊ ಇಲ್ಲಿ ನಾನೆಲ್ಲ ಕ್ಲಾತ್ಸು, ಬ್ಯಾಗು ಏನೇನ್ ಬೇಕೋ ಅದೆಲ್ಲ ಇಟ್ಕೊಂಡಿದೀನಿ. ನಾ ಇಲ್ಲಿ ದೇವ್ರ ಮನೆ ಕೊಟ್ಟಿಲ್ಲ ನಮಗೆ. ದೇವ್ರ ಮನೆ ಕೊಡದೇ ಇರೋ ಕಾರಣ ನಾವು ಒಂದು ಕಬೋರ್ಡ್ ತರ ಇದು ತಗೊಬಂದಿದ್ರು ನನ್ನ ಹಸ್ಬೆಂಡು. ಸೊ ಆ ಕಬೋರ್ಡ್ ಮೇಲೇನೆ ದೇವ್ರ ಪೂಜೆ ಮಾಡ್ಕೊಂತೀನಿ ನಾನು. ದೇವ್ರದ ಐಟಮ್ಸ್ ಏನೇನಿದೆ ಅದೆಲ್ಲ ಆ ಕಬೋರ್ಡ್ ಒಳಗೆ ಇಡ್ತೀನಿ. ಮತ್ತೆ ಬೇರೆ ಏನಾದ್ರು ಐಟಮ್ಸ್ ಇದ್ರೆ ಇಟ್ಕೊಂತೀನಿ. ಮತ್ತೆ ಅದ್ ಬಿಟ್ರೆ ಕಬೋರ್ಡ್ ಇನ್ನೊಂದು ಎಕ್ಸ್ಟ್ರಾ ಅಂತಾನೆ ಎರಡ್ ತಗೊಂಬಂದಿದ್ವಿ. ಇದು ನನ್ನ ಸಿಸ್ಟರ್ ಯೂಸ್ ಮಾಡ್ತಾಳೆ. ಎಕ್ಸ್ಟ್ರಾ ಇನ್ನೇನಿದ್ರು ನಾವು ಇದ್ರೊಳಗೆ ಇಟ್ಕೊಂತೀವಿ. ಎಕ್ಸ್ಟ್ರಾ ಸ್ಟೋರೇಜ್ ಅಂತ ಏನೂ ಇಲ್ಲ ಈ ರೂಮ್ಗಳಲ್ಲಿ. ನಾವು ಇದೆರಡು ಎಕ್ಸ್ಟ್ರಾ ಕಬೋರ್ಡ್ ಇಟ್ಕೊಂಡಿರೋದ್ ಬಿಟ್ರೆ ಬೇರೆ ಏನು ಸ್ಟೋರೇಜ್ ಕೊಟ್ಟಿಲ್ಲ ಅವರು. ಸೊ ಹಿಂಗ್ ಬಂದು ಈ ಕಡೆ ಬಂದ್ರೆ ಇದು ಮೂರನೇ ಬೆಡ್ರೂಮು. ಇದು ನನ್ನ ತಂಗಿ ಅವ್ರದ್ದು ಬೆಡ್ರೂಮು. ಸೊ ನನ್ನ ಮೈದ್ನನು ಸಿಸ್ಟಮ್ನ ಹಾಕೊಂಡಿದ್ದಾರೆ, ವರ್ಕ್ ಫ್ರಮ್ ಹೋಮು ಅಥವಾ ಎಕ್ಸ್ಟ್ರಾ ಏನಾದ್ರು ಕೆಲಸ ಮತ್ತೆ ಗೇಮ್ ಆಡ್ತಾರೆ ಅವ್ರು ಜಾಸ್ತಿ. ಸೊ ಹಂಗಾಗಿ ಇದು ಯೂಸ್ ಮಾಡ್ತಾರೆ. ಇದು ಒಂದು ಓನರೇ ಇಟ್ಟಿರೋದು ಕಬೋರ್ಡ್. ನಮ್ ರೂಮಲ್ಲಿ ಇದೆಯಲ್ಲ, ಈ ರೂಮಲ್ಲಿ ಕಬೋರ್ಡ್ ಇಲ್ಲ ಅಂತ ಹೇಳ್ಬಿಟ್ಟು ಇದೊಂದು ಎಕ್ಸ್ಟ್ರಾನ ಇಟ್ಟಿದ್ದಾರೆ. ಸೊ ಇದು ಇವ್ರು ಯೂಸ್ ಮಾಡ್ಕೊಂತಾರೆ. ಆಮೇಲೆ ಸ್ಕ್ರೀನ್ ಎಲ್ಲ ಅವರೇ ಓನರೇ ಕೊಟ್ಟಿರೋದು, ನಾವ್ ಯಾವ್ದು ಸ್ಕ್ರೀನ್ ಅಂತ ತಂದಿಲ್ಲ. Because ನಮಗ್ ಮೆಜರ್ಮೆಂಟ್ ಮಾಡಿ ನಾವು ತಗೊಂಬಂದ್ರು ಸುಮ್ನೆ ನೆಕ್ಸ್ಟ್ ಯಾವ ಮನೆಗೆ ಹೋಗ್ತೀವಿ ಅಂತ ಗೊತ್ತಿರಲ್ಲ, ವೇಸ್ಟ್ ಅಲ್ವಾ, ಹಂಗಾಗಿ ತಗೊಂಡಿಲ್ಲ. ಇದೆಲ್ಲ ಅವ್ರದೇ ಸ್ಕ್ರೀನ್ಗಳು. ಆಮೇಲೆ ಇಲ್ಲಿ ಸಬ್ ಬೆಡ್ ಸೈಡ್ ಟೇಬಲ್ ಬಂದು ಇಟ್ಕೊಂಡಿದೀವಿ. ಸಿಂಪಲ್ ಆಗಿ ಇಟ್ಟಿದೀವಿ, ಏನು ಜಾಸ್ತಿ ಏನು ತಂದಿಲ್ಲ ನಾವು. ಸೊ ಇದೆಲ್ಲ ಸಣ್ಣ ಪುಟ್ಟ ಪ್ರಾಡಕ್ಟ್ಸ್ ನಾವು ಇಟ್ಕೊಳಕ್ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಒಂದ್ ಸ್ಟ್ಯಾಂಡ್ ಹಾಕೊಂಡಿದ್ದಾರೆ ಅಷ್ಟೇ. ಆ, ಬನ್ನಿ ಇವಾಗ ಈ ಕಡೆ ಬಂದ್ರೆ ಇಲ್ಲಿ ಒಂದ್ ಸ್ಟೋರೇಜ್ ತರ ಕೊಟ್ಟಿದ್ದಾನೆ. ಆ ಸಣ್ಣ ಸ್ಟೋರೇಜ್ ತರ ಎಲ್ಲ ಇಲ್ಲೇ ಇಟ್ಕೊಬೇಕು. ಎಕ್ಸ್ಟ್ರಾ ಸ್ಲಿಪ್ಪರ್ಸು ಮತ್ತೆ ಬ್ಯಾಗು, ಸೂಟ್ ಕೇಸ್ಗಳು ಎಲ್ಲ ಇದ್ರಲ್ಲೇ ಇದೆ. ಇದೊಂಥರ ಫುಲ್ ಸ್ಟೋರೇಜ್ ತರಾನೇ ಇದೆ. ಮನೆಯೊಳಗೆ ಎಕ್ಸ್ಟ್ರಾ ಏನೇನ್ ಐಟಮ್ಸ್ ಇರುತ್ತೆ ಅದನ್ನೆಲ್ಲ ಇಲ್ಲೇ ಡಂಪ್ ಮಾಡೋ ತರಾನೇ ಹಾಕಿದೀವಿ ಆಲ್ಮೋಸ್ಟ್. ಆ ಕಡೆಯಿಂದ ಸೀದಾ ಬಂದಿದ ತಕ್ಷಣ ನಮಗೆ ಇಲ್ಲಿ ಹಾಲ್ ಸಿಗತ್ತೆ. ಹಾಲ್ ಏನ್ ತುಂಬಾ ದೊಡ್ಡದಾಗಿಲ್ಲ, ಸಿಂಪಲ್ ಆಗಿದೆ ಇದು. ಸ್ವಲ್ಪ ಅಷ್ಟೇನೆ ಜಾಗ ಇರೋದು. ಈ ಕಡೆ ಒಂದು ಸೋಫಾ ಹಾಕಿದೀವಿ, ಒಂದು ಟೇಬಲ್ ಇಟ್ಕೊಂಡಿರ್ತೀವಿ ಯಾವಾಗ್ಲೂನು ಸಣ್ಣದು. ಈ ಕಡೆ ಒಂದ್ ಎಕ್ಸ್ಟ್ರಾ ಸೀಟರ್ ಇದೆ. ಈ ಕಡೆ ಬಂದ್ರೆ ಒಂದ್ ಟಿವಿ ಇಟ್ಕೊಂಡಿದೀವಿ.
ಸೊ ಇದು ಹಿಂದ್ಗಡೆ ಬ್ಯಾಕ್ ಡೋರ್ ಇದು. ಈ ಕಡೆ ಜಾಗ ಇದೆ ನಮ್ಗೆ. ಆ ಈ ಕಡೆ ಬಟ್ಟೆ ಹರಡ್ಕೊಳ್ಳೋದಕ್ಕೆ ಸ್ಟ್ಯಾಂಡ್ ಇಟ್ಕೊಬೋದು. ನಾವು ದಾರನು ಕಟ್ಕೊಂಡಿದೀವಿ. ನಾವು ಇಂಡಿಯನ್ಸ್ ಎಲ್ಲೋದ್ರು ಬಿಡಲ್ಲ ನಾವು ದಾರ ಕಟ್ಟೋದು. ಇಲ್ಲಿ ದಾರನು ಕಟ್ಕೊಂಡಿದ್ವಿ. ಇದು ನೆರಳಿಗಂತ ಹೇಳಿ ಓನರೇ ಕೊಟ್ಟಿರೋದು, ಇದು ಆಲ್ರೆಡಿ ಇತ್ತು. ಅದ್ ಬಿಟ್ರೆ ಆರಾಮಾಗಿ ಇಲ್ಲಿ ಪಾರ್ಟಿ ಗೀಟಿ ಮಾಡೋದಾದ್ರೆ ಒಂಥರ ಜಾಗ ಚೆನ್ನಾಗಿದೆ. ಚೇರ್ಸ್ ಎಲ್ಲ ಹಾಕೊಂಡು ಆರಾಮಾಗಿ ಪಾರ್ಟಿ ಮಾಡ್ಬೋದು. ಇಲ್ಲಿ ಸ್ವಲ್ಪ ಹಂಗೆ ಗ್ರಾಸ್ ತರ ಇದೆ, ಎಲ್ಲ ಕಟ್ ಮಾಡ್ತಾರೆ ಹದಿನೈದು ದಿನಕ್ಕೊಂದ್ಸತಿ. ಆಮೇಲೆ ಇಲ್ಲಿ ಸಣ್ಣ ಪುಟ್ಟದ್ದು ಗಿಡಗಳು ಹಾಕೊಂಡಿದೀವಿ, ಪುದೀನ ಮೆಂತೆ ಎಲ್ಲ ಹಾಕೊಂಡಿದೀವಿ. ಸ್ವಲ್ಪ ಹೂವಿನ ಗಿಡಗಳು ಹಾಕೊಂಡಿದೀವಿ ದೇವ್ರ ಪೂಜೆಗೆ ಅಂತ ಹೇಳ್ಬಿಟ್ಟು. ಅದ್ ಬಿಟ್ರೆ ಇಲ್ಲೇ ಯಾವಾಗ್ಲೂ ನಾವು ಫೋಟೋ ತಗೊಳ್ಳೋದು, ವಿಡಿಯೋ ಮಾಡೋದ್ ನೋಡಿದೀರ ನೀವು ನಂದು ಡೈಲಿ ವ್ಲಾಗ್ ಅಲ್ಲಿ ಮತ್ತೆ ನನ್ನ ಫೋಟೋಸ್ ಅಲ್ಲಿ ಎಲ್ಲದ್ರಲ್ಲೂನು. ಹಿಂದ್ಗಡೆ ಆರಾಮಾಗಿ ಜಾಗ ಮಾತ್ರ ಚೆನ್ನಾಗಿದೆ. ಇಲ್ಲಿ ಗಾಳಿ ಬೆಳಕು ಎಲ್ಲದು ಚೆನ್ನಾಗಿದೆ. ಒಂಥರ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಒಂಥರ ಚೆನ್ನಾಗ್ ಅನ್ಸುತ್ತೆ ಫ್ರೆಂಡ್ಸ್ ಬಂದ್ರೆ ಎಲ್ಲಾರುನು.
ಇದು ಬ್ಯಾಕ್ ಸೈಡ್ ಇಂದ ಓವರ್ ವ್ಯೂ ತೆಗ್ದಿದ್ದೀನಿ ನಾನು. ಇಲ್ಲೆಲ್ಲ ಹಂಚಿನ ಮನೆನೇ ಜಾಸ್ತಿ ಇರೋದು. ಸುಮ್ನೆ ಹಂಚ್ ಹಾಕಿರ್ತಾರೆ ಮೇಲ್ಗಡೆ ಅಷ್ಟೇನೆ. ನೋಡಿ, ಅದೆಲ್ಲ ಮೇಲ್ಗಡೆ ಸುಮ್ನೆ ಹಂಚ್ ಕೂರ್ಸಿರೋದು ಅಷ್ಟೇನೆ. ಎಲ್ಲದನ್ನು ಈ ಕಡೆ ಹಂಚಿನ ಮನೆಗಳ ತರಾನೇ ಇದೆ ನೋಡಿ.
ಈ ಕಡೆ ಹಾಲ್ ಆದ್ಮೇಲೆ ಇಲ್ಲಿ ಆ ಲೆಫ್ಟ್ಗೆನೆ ಕಿಚನ್ ಬರುತ್ತೆ. ಕಿಚನ್ ಒಂದ್ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ನಾವು ಡೈನಿಂಗ್ ಟೇಬಲ್ ನ ಇಲ್ಲೇ ಹಾಕಿದೀವಿ. ಸೊ ಡೈನಿಂಗ್ ಹಾಲ್ ಅಂತ ಏನಿಲ್ಲ, ಸೊ ಇಲ್ಲೇ ಡೈನಿಂಗ್ ಟೇಬಲ್ ಹಾಕೊಂಡಿದೀವಿ. ಈ ಕಡೆ ಫ್ರಿಡ್ಜ್ ಇಟ್ಕೊಂಡಿದೀವಿ. ಸ್ವಲ್ಪ ಈ ಕಡೆ ಬಂದ್ರೆ ಇಲ್ಲಿ ಒಂದ್ ಸ್ವಲ್ಪ ಸ್ಟೋರೇಜ್ಗಳು ಮಾಡಿ ಇಟ್ಕೊಳಕ್ ಅಂತ ಹೇಳಿ. ಇನ್ನ ಇದೆಲ್ಲ ಸ್ಪೇಸಸ್ ಅವರೇ ಕೊಟ್ಟಿದ್ದಾರೆ, ಏನೇನ್ ಬೇಕು ಎಲ್ಲ ಇಟ್ಕೊಳ್ಳೋದಕ್ಕಂತ ಹೇಳಿ. ಅಡ್ಗೆ ಮನೆ ಸ್ಪೇಸ್ ಚೆನ್ನಾಗಿದೆ, ಆರಾಮಾಗಿ ಏನೇನ್ ಬೇಕು ಎಲ್ಲ ಇಟ್ಕೊಳ್ಳೋದಕ್ಕಂತ ಹೇಳಿ ಆ ಒಳ್ಳೆ ಸ್ಪೇಸ್ ಕೊಟ್ಟಿದ್ದಾನೆ ಅಡ್ಗೆ ಮನೆಯಲ್ಲಿ. ಓನರೇ ನಮ್ಗೆ ಡಿಶ್ ವಾಷರ್ ಕೊಟ್ಟಿದ್ದಾರೆ, ಹೊಸಾದ್ ನಾವ್ ಬಂದಾಗ ಹೊಸಾದ್ ಫಿಕ್ಸ್ ಮಾಡಿ ಕೊಟ್ರು ನಮ್ಗೆ. ಇಲ್ಲಿ ಬೇಕ್ ಮಾಡ್ಕೊಳ್ಳೋದಕ್ಕೆ ಅವನ್ ಇದೆ. ಒಂದ್ಸತಿ ಕೇಕ್ ಬೇಕ್ ಮಾಡಿದ್ವಿ, ಚೆನ್ನಾಗ್ ಬಂದಿತ್ತು. ಆ ಆಮೇಲೆ ಈ ಕಡೆ ಎಲ್ಲ ಫುಲ್ ಸಣ್ಣ ಸಣ್ಣ ಸ್ಟೋರೇಜ್ ಇಟ್ಕೊಳ್ಳೋದಕ್ಕೆಲ್ಲ ಇಲ್ಲಿ ಕೊಟ್ಟಿದ್ದಾನೆ. ಆ ಎಲ್ಲ ಸ್ಟೋರ್ ಮಾಡಿ ಇಟ್ಕೊಂಡು. ಈ ಕಡೆ ಬಂದ್ರೆ ನಮ್ಗೆ ಲಾಂಡ್ರಿ ರೂಮ್ ಕೊಟ್ಟಿದ್ದಾನೆ. ಇಲ್ಲಿ ನಾವು ವಾಷಿಂಗ್ ಮಿಷಿನ್ ಮತ್ತೆ ಈ ಕಡೆ ಡ್ರೈಯರು ಎಲ್ಲ ಇಟ್ಕೊಂಡಿದೀವಿ. ಇಲ್ಲಿ ಇದು ಬಂದ್ಬಿಟ್ಟು ಹಾಟ್ ವಾಟರ್ ಅಂತ ಹೇಳಿ ಹೀಟರು. ಇನ್ನು ಉಳ್ದಿದ್ದೆಲ್ಲ ಎಲ್ಲ ಲಾಂಡ್ರಿ ಐಟಮ್ಸು, ಡಸ್ಟ್ಬಿನ್ನು ಎಲ್ಲ ಎಕ್ಸ್ಟ್ರಾ ಐಟಮ್ಸ್ ಎಲ್ಲ ಇಲ್ಲೇ ಇಟ್ಟಿರ್ತೀವಿ ನಾವು.
ಈ ಕಡೆ ಬಂದಿ ಆದ್ಮೇಲೆ ಇದೇನೆ ಹಿಂಗೆ ರೌಂಡ್ ಅಬೌಟ್ ತರ ಬರುತ್ತೆ. ಸೊ ಇದೇನೆ ಈ ಕಡೆ ಬಂದ್ರೆ ಮತ್ತೆ ಹಿಂಗೆ ಆಚೆ. ಸೊ ಕನೆಕ್ಟ್ ಮಾಡ್ಕೊಂಡಿದ್ದಾರೆ, ಹಿಂಗೆ ಒಂದ್ ಸರ್ಕಲ್ ತರ ಬಂದ್ಬಿಡುತ್ತೆ. ಈ ಕಡೆಯಿಂದ ಹೋಗಿ ಆ ಕಡೆಯಿಂದ ಬರ್ಬೋದು, ಇಲ್ಲ ಈ ಕಡೆಯಿಂದನಾದ್ರೂ ಹೋಗ್ಬೋದು. ತರ ಚೆನ್ನಾಗಿದೆ ಮನೆ. ನಿನ್ನೆ ಒಂದ್ ವಿಡಿಯೋ ಕ್ಲಿಪ್ನ ನಾನು ಮಿಸ್ ಮಾಡಿದ್ದೆ. ಸೊ ಇಲ್ಲಿಂದ ಸ್ಟೆಪ್ಸ್ ಇಂದ ಆಚೆಗೆ ಬಂದ್ರೆ ನಮ್ಗೆ ಇಲ್ಲಿ ಹೊರಗಡೆಗೆ ಒಂದ್ ಸ್ಟೋರೇಜ್ ಕೊಟ್ಟಿದ್ದಾನೆ. ಸೊ ಆ ಸ್ಟೋರೇಜ್ ನ ತೋರ್ಸೋಣ ಅಂತ ಬಂದೆ. ಇದು ಎಕ್ಸ್ಟ್ರಾ ಸ್ಟೋರೇಜ್ ನಮಗೆ ಕೊಟ್ಟಿರೋದು. ಇಲ್ಲಿ ನಾವು ಸೈಕಲ್ ನಿಲ್ಸ್ತೀವಿ ಆಚೆಗೆ, ನಾನ್ ಜಿಮ್ ತಗೊಂಡ್ ಹೋಗ್ತೀವಲ್ಲ ಆ ಸೈಕಲ್ ನ ನಿಲ್ಲಿಸ್ತೀವಿ. ಮತ್ತೆ ಎಕ್ಸ್ಟ್ರಾ ಡಸ್ಟ್ ಬಿನ್ನು, ಮತ್ತೆ ಇದೆಲ್ಲ ಎಕ್ಸ್ಟ್ರಾ ಐಟಮ್ಸ್ಗಳು, ಇದೆಲ್ಲ ಸೇಲ್ಗೆ ಹಾಕೋದು. ಮತ್ತೆ ಫ್ಯಾನ್ ಇವಾಗ ತುಂಬಾ ಮಳೆ ಅಲ್ವಾ, ಅದಕ್ಕೋಸ್ಕರ ಅಲ್ಲಿ ಸ್ಪೇಸ್ ಇಲ್ಲ ಅಂತ ಇಲ್ಲಿ ಹಾಕಿದೀವಿ. ಈ ತರದ್ದು ಎಕ್ಸ್ಟ್ರಾ ಐಟಮ್ಸ್ಗಳು, ಮನೆದು ನಮ್ಮ ಅತ್ತೆ ಪಾತ್ರೆಗಳು ಕೊಟ್ಟಿರೋದು ಎಕ್ಸ್ಟ್ರಾ ಐಟಮ್ಸ್ ಎಲ್ಲ ಇಲ್ಲೇ ಇದೆ. ಆ ಸೈಕಲ್ಗಳು, ಸ್ಕ್ರೀನ್ಗಳು, ಏನೇನ್ ಎಕ್ಸ್ಟ್ರಾ ಐಟಮ್ಸ್ ಏನೇನಿದೆ ಯಾವಾಗ ಯೂಸ್ ಆಗುತ್ತೆ ಅವಾಗ ತಂದು ಮನೆಗೆ ಇಟ್ಕೊಂತೀವಿ. ಇನ್ನು ಉಳ್ದಿದ್ದೆಲ್ಲದು ಈ ಕಡೆನೇ ಇರುತ್ತೆ. ಇದೊಂದು ಸ್ಮಾಲ್ ಸ್ಟೋರೇಜ್ ಓನರೇ ಹಾಕಿಟ್ಟಿರೋದು. ಹಿಂಗೆ ಹಿಂಗೆ ತಗೊಂಡು ಬರೋ. ಓಕೆನಾ? ಈ ಹೋಮ್ ಟೂರ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ. ಇದೇ ತರ ಸಪೋರ್ಟ್ ಮಾಡ್ತಾ ಇರಿ. ಮುಂದಿನ ವಿಡಿಯೋಸ್ ಮಾಡೋದಕ್ಕೆ ನನ್ಗೂನು ಪ್ರೋತ್ಸಾಹ ಸಿಕ್ತಂಗಾಗುತ್ತೆ. ನೆಕ್ಸ್ಟ್ ವಿಡಿಯೋ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.